Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅಮ್ಮಂದು ಇವತ್ತು ಲಾಸ್ಟ್ ಏನು ಎಕ್ಸಾಮ್ದು. ಆ ಎಕ್ಸಾಮ್ ಆದಮೇಲೆ ಏನೆಲ್ಲ ತನಗೆ ಏನೇನು ಬೇಕು ಎಲ್ಲವನ್ನ ಏನಿಟ್ಟು ಏನೇನು ಬೇಕು ಅವಳಿಗೆ ಎಲ್ಲ ಒಂದು ಲಿಸ್ಟ್ ಮಾಡಿಟ್ಟಿದ್ದಾಳೆ. ಅದೆಲ್ಲ ಎಕ್ಸಾಮ್ ಆದಮೇಲೆ ಕೊಡಿಸ್ಬೇಕಂತೆ. ಹಾಗಾಗಿ ಒನ್ ವೀಕಿಂದ ಕಂಟ್ರೋಲ್ ಮಾಡ್ಕೊಂಡಿದ್ದಾಳಂತೆ. ತಿನ್ನೋದಾಗಿರ್ಬೋದು, ಹೊರಗಡೆ ತಗೋದಾಗಿರ್ಬೋದು, ಆಮೇಲೆ ನೋಡೋದು ಏನರ ಒಂದು ಒಳ್ಳೆ ಬೆಸ್ಟ್ ಪ್ಲೇಸಿಗೆ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ನನಗೆ ಏನು ಬೇಕೆಲ್ಲ ಕೊಡಿಸ್ಬೇಕು ಅಂಥೇಳಿ ಎಲ್ಲ ಒಂದು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದಾಳೆ. ಅದೆಲ್ಲ ಇವತ್ತು ಓಪನ್ ಆಗ್ತಾ ಇದೆ. ಇನ್ನೇನಿಲ್ಲ, 4 ಗಂಟೆಯಿಂದ ಬಂದ ಮೇಲೆ ಒನ್ ಬೈ ಒನ್ ಅವಳಿಗೆಲ್ಲ ಏನು ಬೇಕು ಅದನ್ನೆಲ್ಲ ಕೊಡ್ಸೋದಕ್ಕೆ ನಾವು ಕೂಡ ಪ್ರಿಪೇರ್ ಆಗಬೇಕು. ಇವತ್ತು ಬೆಳಗ್ಗೆಯಿಂದ ಅದೇ ಇವಳ್ದು. ಇವತ್ತು ಲಾಸ್ಟ್ ಇವಳ್ದು ಕಂಪ್ಯೂಟರ್ ಇದೆ, ಇವಂದು ಇಂಗ್ಲೀಷ್.
EVS.
EVS ಅಲ್ಲ, ಅಡುಗೆ.
Thank you, bye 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 bye
ಅಡುಗೆ ತುಂಬ, ಅಡುಗೆ ತುಂಬ ಅಡುಗೆ.
ಒಟ್ಟು ದೊಡ್ಡ ಸೈಜ್ಗಳು ಮೂರದಾಗ ಯಾವ್ದು ಹಾಕೊಳ್ಳಿ. ಲೂಸ್ ಅದ ಈಗ, ಆಟ ಆಡಲ್ಲ, ಅದು ಕಾಲಿಗೆ ಬರಲ್ಲ.
ಇದು ತಂಗಿ.
ನಮ್ಮಲ್ಲವ.
ಏನೇನು
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಶಿವದಾಸರು
ಹಾಂ, ಏನೇನು ಬೇಕು?
ಏನು?
ಏನೇನು ಬೇಕು?
ಟೂರಿಗೆ ಹೋಗ್ಲಕ್ಕ.
ಹಾಂ ಹಾಂ ನಿನ್ಗೆ ಏನೇನು ಬೇಕಂದ್ರೆ, ಎಕ್ಸಾಮ್ ಮುಗೀತು, ಹೊರಗೆ ಕರ್ಕೊಂಡು ಹೋಗ್ಬೇಕು, ತಿಲ್ಲಕ್ ಬೇಕು.
ಹಾಂ, ಏನು ಬೇಕಾಗ ಸುಮ್ ಆಟ ಆಡಮ್ರಿ. ಅಲ್ಲ, ಆಟ ಆಡಲ್ಲ. ಆಮೇಲೆ ಆಟ ಆಡೋದಲ್ಲ. ಜಾರ ಬಂಡಿ ಎಲ್ಲ ಇರ್ತಾವ. ಆಮೇಲೆ ನಮ್ದಾಗ ನೀವು ಜಂಪಿಂಗ್ ಜಪಾಂಗ್ ಇರ್ತಾವ, ಜಂಪಿಂಗ್ ಜಪಾಂಗ್. ನಾವೇನು
ನಿಮಿಷ ಹಂಗೆ ಮಾನಿಟರ್, ಸ್ಪೀಕರ, ಸ್ಪೇಸ್ ಬಾರ, ಇದು ಸ್ಪೆಲ್ಲಿಂಗ್.
ಆ ಬೋರ್ಡ್ ಬರ್ದಿರಲ್ರಿ, ಅದು ಮುಂದ್ ತಂದಿಡ್ರಿ, ನಾ ತಲೆ ಕತಾನ ಓದ್ಕೋತ.
ಅಲ್ಕಿಶ ಹೊಡಕಿ.
ಹಾ.
ಅಲ್ಕಿಶ.
ಹೌದು ಶ್ರೀನು. ಹರ್ಷ ಅಳ್ಕಿಸ್ತಾರೇನ್ ಪಪ್ಪ ಬರ್ದಿದ್ದು?
ನಾ ಹಾಕ್ಸಿಲ್ಲ. ಅಕ್ಕಿ ಹಾಕ್ಸ.
ಅದೇ ಹಾಂ ಶ್ರೀನು.
ಫಸ್ಟ್ ಅಕ್ಕಿನೇ ಜಾಸ್ತಿ ಕುಡಿದಳು, ನಾ ಕಡೆ ಬರ್ಲತ್ತಿದೆ ಅಕ್ಕಿನೇ.
ಫ್ರೆಂಡ್ಸ್, ಈ ಬ್ಲಾಗ್ ನಾನು ಅಪ್ಪು ಅಮ್ಮನ ತಿಂಡಿ ತಿನ್ನಿಸಿ, ಇನ್ನು ಟೈಮ್ ಬೇರೆ ಆಗ್ತಾಯಿದೆ. ಹಾಗಾಗಿ ಸೊ ಅವರಿಗೆ ಕೆಳಗಡೆ ಹೋಗಿ ವ್ಯಾನ್ ಬರುತ್ತೆ. ಸೊ ಹಾಗಾಗಿ ಬಿಟ್ಟು ಬಂದು ಮತ್ತೆ ನಾನು ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇಷ್ಟೊತ್ತನ ಮನೆ ಕೆಲಸ ಅಂತೂ ಆಯಿತು. ಸೊ ಈಗ ನಾನು ಕೂಡ ಸ್ವಲ್ಪ ಹೊರಗಡೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ. ಸೊ ಮತ್ತು ನನಗೆ ಕೆಲವೊಂದು ಪರ್ಲೆಲ್ಲ ಬೇಕಾಗಿತ್ತು, ಮುತ್ತು ಬೇಕಾಗಿತ್ತು. ಸೊ ಮುತ್ತು ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ನನ್ನ ಮಗಂದು ಸೈಕಲ್ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇಬ್ಬರಿಗೂ ಆಗುತ್ತೆ ಅಂತೇಳಿ ತೊಗೊಂಡಿದ್ನಲ್ವ, ನಾನು ಆ್ಯಕ್ಚುಲಿ ತೊಗೋಬೇಕಾದ್ರೆ ಹಾಗೆ ಅಂದ್ಕೊಂಡು ತೊಗೊಂಡಿದ್ದೆ. ಸೊ ಹಾಗಾಗಿ ಹೋಗಿ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಬನ್ನಿ ಗೈಸ್ ಹೋಗಿ. ಸೊ ಮಳೆ ನಿಲ್ತಾ ಇಲ್ಲ. ಮಳೆ ಈಗ ಆಲ್ರೆಡಿ ಒಂದು 10 ನಿಮಿಷ ಆಯಿತು ಅಷ್ಟೇ ನಿಂತಿರೋದು. ಯಾವಾಗ ಬರುತ್ತೆ ಗೊತ್ತಿಲ್ಲ. ಸೊ ಅಷ್ಟೊತ್ತಿಗೆ ಹೋಗಿ ತೊಗೊಂಡು ಬಂದುಬಿಡ್ತೀನಿ, ಯಾಕಂದರೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಮತ್ತೆ ಬಂತು ಅಂದರೆ ನಂದೆಲ್ಲ ಕೆಲಸ ಎಲ್ಲ ಕೆಟ್ಟೋಗ್ಬಿಡುತ್ತೆ.
ಫ್ರೆಂಡ್ಸ್, ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಅಂದರೆ ಇಲ್ಲೇ ನಿಯರಲ್ಲಿದೆ, ದೂರ ಏನಿಲ್ಲ. ಹಾಗಾಗಿ ರೆಡಿಯಾಗಿ ಏನು ಹೋಗ್ತಾ ಇಲ್ಲ. ಸೊ ಆ್ಯಸ್ it is ನಾನು ಹೇಗಿದ್ದೀನೋ ಹಾಗೆ ಹೋಗ್ತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ವೆರೈಟಿ ಕಲೆಕ್ಷನ್ ಕೂಡ ಬಂದಿದೆ, ಬಂದು ನೋಡ್ಕೊಂಡು ಹೋಗಿ. ನೀವು ನೋಡ್ಕೊಂಡು ಹೋದರೆ ನಿಮಗೆ ನೆಕ್ಸ್ಟ್ ಟೈಮ್ ಮತ್ತೆ ಈ ಕಲೆಕ್ಷನ್ ಸಿಗುತ್ತೋ ಇಲ್ವೋ ಅಂತ ಹೇಳಿದರು. ಹಾಗಾಗಿ ಸೊ ಎರಡೂ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಹೊರಗಡೆ ಮಳೆ ಕೂಡ ತುಂಬ ಜಾಸ್ತಿನೇ ಬರ್ತಾ ಇದೆ ಅಂತ ಅನಿಸುತ್ತೆ. ಸೊ ನಾನು ಮತ್ತೆ ಈ ಬ್ಲಾಗು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಈಗ ತಾನೇ ಹೊರಗಡೆ ಹೋಗಿ ಬಂದೆ. ಸೊ ಮಳೆ ಸಿಕ್ಕಾಪಟ್ಟೆ ಮಳೆ, ನಾನು ಫುಲ್ಲೆಲ್ಲ ತೊಯ್ಸ್ಕೊಂಬಿಟ್ಟಿದ್ದೆ, ತಲೆ ಎಲ್ಲ ತೊಯ್ಸ್ಕೊಂಬಿಟ್ಟಿದ್ದೆ ನೋಡಿ. ಇನ್ನೂ ಡ್ರೆಸ್ ಚೇಂಜ್ ಮಾಡಿಲ್ಲ, ಎಲ್ಲ ಮೈಯೆಲ್ಲ ತೊಯ್ಸ್ಕೊಂಬಿಟ್ಟಿದ್ದೀನಿ. ಸೊ ಹೋಗಿ ಇದು ಏನು ವೈಟ್ ಮುತ್ತು ಬೇಕಾಗಿತ್ತು, ಸೊ ತೊಗೊಂಡು ಬಂದೆ. ಈಗ ನಾನು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಎಷ್ಟು ಅಂದರೆ ನಾನು ರೆಗ್ಯುಲರ್ ತರ್ತೀನಲ್ವ, ಹಾಗಾಗಿ ಸೊ ಅದೇ ಶಾಪಿಗೆ ಹೋಗಿದ್ದೆ. ಇಷ್ಟು ಮುತ್ತು ಇವೆ. ಯಾವಾಗಲೂ ಸ್ಟಾಕ್ ಇರುತ್ತೆ, ಬಟ್ ಏನಾಗುತ್ತೆ ಒಂದೊಂದು ಸಾರಿ ಖಾಲಿ ಆಗಿಬಿಡುತ್ತೆ. ಯಾವಾಗಲೂ ತೊಗೊಂಬಂದು ಇಟ್ಕೊಂಡಿರ್ತೀನಿ, ಒಂದೊಂದು ಸಾರಿ ಫುಲ್ ಖಾಲಿ ಆಗಿರುತ್ತೆ, ಮತ್ತೆ ಹೋಗಿ ತೊಗೊಂಡು ಬರಬೇಕು.
ಫ್ರೆಂಡ್ಸ್, ಇನ್ನು ನಾನು ಮುತ್ತು ತೊಗೊಂಡು ಬಂದಮೇಲೆ ಆಲ್ರೆಡಿ ಅರ್ಧ ಹಾಕಿದ್ದೆ. ಸೊ ಇನ್ನು ಅದಾದಮೇಲೆ ಇನ್ನೂ ಅರ್ಧ ಇತ್ತು. ಆ ಅರ್ಧಕ್ಕೆ ಒಂದು ಸ್ವಲ್ಪ ಮುತ್ತು ಮಾತ್ರ ಕಂಬಿದ್ದಿತ್ತು. ಹಾಗಾಗಿ ತೊಗೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿ, ಸೊ ಇಲ್ಲೇ ಹತ್ರದಲ್ಲೇ ಇದೆ ಅಲ್ವಾ, ಹಾಗಾಗಿ ತೊಗೊಂಡು ಬಂದು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇದು ಬಂದುಬಿಟ್ಟು ಪರ್ಲ್ ಗೊಂಡೆ ಅಂತ ಕರೀತಾರೆ. ನಾವು ಹಣಕೆ ಸೂಜಿ ಇರುತ್ತಲ್ವ, ಆರಿ ವರ್ಕ್ಗೆ ಬಳಸ್ತೀವಲ್ವ, ಆ ಸೂಜಿಯಿಂದ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ವರ್ಕು ತುಂಬ ಈಸಿಯಾಗಿ ಬರುತ್ತೆ, ಹಾಗೆ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ನೋಡಿದ್ರೆ ಸಾಕು, ಈ ವರ್ಕು ಯಾರು ಬೇಕಾದರೂ ಹಾಕ್ಬೋದು. ಬಟ್ ಏನು ಹೇಳ್ತೀವಿ, ರೂಢಿ ಇರಬೇಕು. ಒಂದು 2-3 ಸಾರಿನಾದರೂ ನಾವು ಈ ವರ್ಕನ್ನು ಮಾಡಿರಬೇಕು, ಆವಾಗ ಸ್ವಲ್ಪ ಈಸಿ ಆಗುತ್ತೆ. ಬಟ್ ಸ್ಟಾರ್ಟಿಂಗ್ ಕಲಿಯುವಾಗ ತುಂಬಾ ಹಾರ್ಡ್ ಅನಿಸುತ್ತೆ, ಅಂದರೆ ಬೇಗ ಬೇಗ ಹಣಕೆ ಹಾಕೋದಕ್ಕಾಗಲ್ಲ. ಹಾಗಾಗಿ ಮಿಡಲಲ್ಲಿ ಏನಾಗುತ್ತೆ, ಸ್ವಲ್ಪ ಜಾರ್ದಾಗುತ್ತೆ, ಮುತ್ತುಗಳೆಲ್ಲ ಬಿದ್ದುಬಿಡುತ್ತೆ. ಅದನ್ನು ಸರಿಯಾಗಿ ಲಾಕ್ ಮಾಡಬೇಕು. ಲಾಕ್ ಮಾಡದೆ ಹೋದರೆ ಒಂದು ಬಿಚ್ಚಿತು ಅಂದರೆ ಟೋಟಲಿ ಕಂಪ್ಲೀಟಾಗಿ ಬಿಚ್ಕೊಂಡು ಹೋಗ್ಬಿಡುತ್ತೆ.
ಹಾಗಾಗಿ ಲಾಕಿಂಗ್ ಮಾಡಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿ ಸ್ವಲ್ಪ ಲಾಕ್ ಮಾಡಬೇಕು. ಇನ್ನು ಈ ವರ್ಕ್ ಬಂದುಬಿಟ್ಟು ಒನ್ ಡೇನಲ್ಲಿ ಆಗುತ್ತೆ, ಒಂದು 3-4 ಗಂಟೆಯಲ್ಲಿ ಆಗುತ್ತೆ. ನಾವು ಮಿಡಲಲ್ಲಿ ಎದ್ದು ಕೂತು ಆಮೇಲೆ ಏನಾದರೂ ವರ್ಕ್ ಇತ್ತು ಅಂದರೆ ಹೋಗಿ ಬಂದು, ಸೊ ಈ ಥರ ಮಾಡ್ಕೊಂಡಿದ್ರೆ ಸ್ವಲ್ಪ ಒಂದು 2 ಅವರ್ ಜಾಸ್ತಿ ಆಗುತ್ತೆ ಅಷ್ಟೇ. ಇನ್ನು ಈ ವರ್ಕು ನಾನು ಇವತ್ತು ಎಷ್ಟೊತ್ತಾದ್ರೂ ಮುಗಿಸ್ಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಕಂಪ್ಲೀಟಾಗಿ ಪರ್ಲೆಲ್ಲ ಹಾಕಿದ್ಮೇಲೆ ಸಿಂಪಲಾಗಿ ಹಾಕ್ಕೊಳ್ಬೇಕು ಅಂತ ಅನಿಸಿದ್ರೆ ಈ ಥರ ಹಾಕ್ಕೊಳ್ಬೋದು, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಬ್ಲೂ ಕಲರ್ ಸ್ಯಾರಿ ಇದೆ ಅಲ್ವಾ ಬಾರ್ಡರು, ಹಾಗಾಗಿ ವೈಟ್ ಮುತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಮೇಲ್ಗಡೆ ಫೋಟೋ ಹಾಕಿರ್ತೀನಿ ನೋಡಿ, ಈ ಡಿಸೈನು ಅವರು ಹಾಕೋದಕ್ಕೆ ಹೇಳಿದರು. ಹಾಗಾಗಿ ಕಂಪ್ಲೀಟಾಗಿ ಅಂದರೆ ಕೆಲವರು ಗೊಂಡೆನ ಇಷ್ಟಪಡದೇ ಇರೋರು ಈ ಥರ ಬೇಕಾದರೂ ನೀವು ಹಾಕ್ಕೊಳ್ಬೋದು. ಮಿಡಲಲ್ಲಿ ಗೆಜ್ಜೆ ಬರುತ್ತೆ, ಗೆಜ್ಜೆ ಕೂಡ ಅಟ್ಯಾಚ್ ಮಾಡ್ಬೋದು. ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಗೊಂಡೆಗಳೆಲ್ಲ ಬರುತ್ತೆ, ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ಸೊ ಅವರು ಇದನ್ನೇ ಹೇಳಿದರು, ಹಾಗಾಗಿ ನಾನು ಇದನ್ನೇ ಹಾಕ್ತಾಯಿದ್ದೀನಿ. ಸೊ ಕಂಪ್ಲೀಟ್ ಅಂತ ಆದಮೇಲೆ ಈ ಥರ ಲುಕ್ ಬರುತ್ತೆ ನೋಡಿ, ಚೆನ್ನಾಗಿದೆ ಅಲ್ವಾ. ಸೊ ನೀವು ಕೂಡ ಹಾಕ್ಕೊಳ್ಳೋರಾದರೆ ಸೊ ಈ ಥರನೇ ಹಾಕ್ಕೊಳ್ಳಿ. ಅವರು ಒಂದು ಸ್ವಲ್ಪ ಅಂತಂದರೆ ಮೇಲ್ಗಡೆ ನಾನು ಗೊಂಡೆ ಮೇಲ್ಗಡೆ ಮತ್ತೆ ಪರ್ಲ್ ಹಾಕಿದ್ದೀನಿ, ಗೋಲ್ಡ್ ಕಲರು ಆ ಫೋಟೋದಲ್ಲಿ ಇಲ್ಲ, ಬಟ್ ನಾನು ಇದನ್ನು ಎಕ್ಸ್ಟ್ರಾ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸೊ ಈ ಥರ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ. ಹಾಗೆ ಫ್ರೆಂಡ್ಸ್, ಆ ವರ್ಕ್ ಕಂಪ್ಲೀಟ್ ಆದಮೇಲೆ ಅದು ಸೀರೆ ಎತ್ತಿಟ್ಟು ಇನ್ನು ಅಪ್ಪು ಅಮ್ಮ ಕೂಡ ಸ್ಕೂಲಿಂದ ಬಂದರು. ಡೈಲಿ ಬಂದಮೇಲೆ 1 ಅವರ್ ಆಟ ಆಡ್ತಾರೆ, ಇನ್ನು ಅದಾದಮೇಲೆ ಅವರು ವರ್ಕ್ ಮಾಡೋದಕ್ಕೆ ಕೂತ್ಕೊಂಡ್ಬಿಡ್ತಾರೆ. ಸೊ ಇವತ್ತು ಬಂದವರೇ ಆಟ ಆಡೋಕ್ಕೆ ಹೋಗಲೇ ಇಲ್ಲ, ಫಸ್ಟಿಗೆ ಹೋಮ್ವರ್ಕ್ ಮುಗಿಸ್ಬಿಟ್ಟು ಅದಾದಮೇಲೆ ಆಟ ಆಡೋಕ್ಕೆ ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಓಕೆ ಅಂತ ಹೇಳಿದೆ. ಫ್ರೆಂಡ್ಸ್, ಇನ್ನು ನೈಟ್ ಅಡುಗೆ ಕೂಡ ಮಾಡ್ಕೋಬೇಕು, ಹಾಗಾಗಿ ಇವತ್ತು ತುಂಬಾ ಟಯರ್ಡ್ ಆಗಿಬಿಟ್ಟಿದೆ. ಹಾಗಾಗಿ ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.